ಪ್ರಿಯ ವೀಕ್ಷಕರೇ, ಸ್ವಾಗತ. ನಮ್ಮ ಹಿಂದೂ ಪುರಾಣಗಳಲ್ಲಿ ಕೇಳಿಬರುವ ಸುದರ್ಶನ ಚಕ್ರದ ಬಗ್ಗೆ ಇಂದಿಗೂ ಕೂಡ ಅನೇಕ ಪ್ರಶ್ನೆಗಳು ಕಾಡುತ್ತವೆ. ಸುದರ್ಶನ ಚಕ್ರ ಅಂದರೆ ಏನು? ಅದು ಹೇಗಿರುತ್ತೆ? ಅದು ಹೇಗೆ ಕೆಲಸ ಮಾಡ್ತಾ ಇತ್ತು? ಅದನ್ನು ಯಾರು ಉಪಯೋಗಿಸುತ್ತಿದ್ರು? ಹೀಗೆ ಪ್ರಶ್ನಾವಳಿಗಳ ಗುಚ್ಛ ನಮ್ಮನ್ನು ಕುತೂಹಲಕಾರಿಯಾಗಿ ಕಾಡ್ತವೆ. ಇದೀಗ ಸುದರ್ಶನ ಚಕ್ರದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯೋಣ. ಸಾಮಾನ್ಯವಾಗಿ ನಾವು ಭಗವಾನ್ ವಿಷ್ಣುವನ್ನು ನೋಡಿದಾಗ ನಮಗೆ ಸುದರ್ಶನ ಚಕ್ರ ಹಿಡಿದಿರುವುದು ಕಣ್ಣಿಗೆ ಕಾಣಿಸುತ್ತೆ. ಸುದರ್ಶನ ಚಕ್ರ ಅಂದರೆ ವಿಷ್ಣುವಿನ ರೂಪ ಎಂದು ಹೇಳಲಾಗುತ್ತೆ. ಆಕಾಶ ಮತ್ತು ಭೂಮಿಯಲ್ಲಿ ಇದುವರೆಗೆ ಬಳಸಿದ ಅತ್ಯಂತ ಶಕ್ತಿಶಾಲಿ ಆಯುಧಗಳಲ್ಲಿ ಸುದರ್ಶನ ಚಕ್ರ ಕೂಡ ಒಂದು ಎಂದು ಪರಿಗಣಿಸಲಾಗುತ್ತೆ. ಸುದರ್ಶನ ಅಂದರೆ ದೈವಿಕ ದೃಷ್ಟಿ ಎಂದು ಅರ್ಥ ಬರುತ್ತೆ. ಸುದರ್ಶನ ಚಕ್ರಕ್ಕೆ ಪ್ರತಿಸ್ಪರ್ಧಿಯಾಗುವ ಬೇರೆ ಯಾವುದಾದ್ರೂ ಒಂದು ಆಯುಧ ಅಂತ ಇದ್ದರೆ ಅದು ಶಿವನ ವಿಜಯ ತ್ರಿಶೂಲ ಮಾತ್ರ ಎಂದು ಹೇಳಲಾಗುತ್ತೆ. ಋಗ್ವೇದ, ಯಜುರ್ವೇದ ಮತ್ತು ಪುರಾಣಗಳ ಪ್ರಾಚೀನ ಹಿಂದೂ ವೈದಿಕ ಗ್ರಂಥಗಳಲ್ಲಿ ಸುದರ್ಶನ ಚಕ್ರದ ಉಲ್ಲೇಖವನ್ನು ನಾವು ಕಾಣಬಹುದು. ಈ ಸುದರ್ಶನ ಚಕ್ರವನ್ನು ಶತ್ರುಗಳನ್ನು ನಾಶ ಮಾಡುವ ಅಂತಿಮ ಅಸ್ತ್ರವೆಂದು ವಿವರಿಸಲಾಗಿದೆ. ಅಸುರರು, ರಾಕ್ಷಸರನ್ನ ಈ ಸುದರ್ಶನ ಚಕ್ರ ನಾಶ ಮಾಡುತ್ತದೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಅಗ್ನಿದೇವರಿಂದ ಸುದರ್ಶನ ಚಕ್ರವನ್ನ ಪಡಿತಾನಂತೆ. ಶ್ರೀಕೃಷ್ಣ ವಿಷ್ಣುವಿನ 8ನೇ ಅವತಾರ ಎಂದು ಹೇಳಲಾಗುತ್ತೆ. ಸುದರ್ಶನ ಚಕ್ರವು ಶಕ್ತಿಯುತ ಆಯುಧವಾಗಿದ್ದು ಕೆಲವು ನಂಬಲಾಗದ ವೈಶಿಷ್ಟ್ಯಗಳನ್ನು ಹೊಂದಿದೆ. ಸುದರ್ಶನ ಚಕ್ರವನ್ನು ಕಾಸ್ಮಿಕ್ ಜಗತ್ತಿನಲ್ಲಿ ಬಳಸಿದ ಅತ್ಯಂತ ಶಕ್ತಿಶಾಲಿ ಅಸ್ತ್ರಗಳಲ್ಲಿ ಒಂದು ಎಂದು ಹೇಳಲಾಗಿದೆ. ಈ ದೈವಿಕ ಸುದರ್ಶನ ಚಕ್ರವು 108 ಗಮನಾರ್ಹ ಅಂಚುಗಳನ್ನು ಹೊಂದಿದೆಯಂತೆ. ನಾವು ನಂಬಲಾಗದ ಅತಿ ವೇಗದಲ್ಲಿ ಚಲಿಸುತ್ತದೆ ಎಂದು ನಂಬಿಕೆ ಇದೆ. ನಾವು ಒಮ್ಮೆ ಕಣ್ಣು ಮಿಟುಕಿಸುವ ಹೊತ್ತಿಗೆ ಸುದರ್ಶನ ಚಕ್ರವು ಲಕ್ಷ ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣಿಸುತ್ತದೆ ಎಂದು ಹೇಳಲಾಗಿದೆ. ಸುದರ್ಶನ ಚಕ್ರವು 2 ಸಾಲುಗಳಲ್ಲಿ ಲಕ್ಷಾಂತರ ಮುಳ್ಳುಗಳನ್ನು ಹೊಂದಿದೆಯಂತೆ. ಅದು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತೆ. ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗ್ತದೆ. ಸುದರ್ಶನ ಚಕ್ರವು ವಿಷ್ಣುವಿನ ಸಮಾನ ಶಕ್ತಿಯನ್ನು ಹೊಂದಿರುತ್ತದೆ ಮತ್ತು ಅವನ ಬಲ ತೋರು ಬೆರಳಿನಲ್ಲಿ ಇರುತ್ತೆ. ಸುದರ್ಶನ ಚಕ್ರವು ಬಹಳ ಶುಭ ಎಂದು ನಂಬಲಾಗಿದೆ. ಸುದರ್ಶನ ಚಕ್ರವು ನಾವು ಎಸೆದರೆ ಚಲಿಸುವುದಿಲ್ಲ. ಅದರ ಬದಲಾಗಿ ಸುದರ್ಶನ ಚಕ್ರವು ಸಂಪೂರ್ಣ ವಿಷ್ಣುವಿನ ಇಚ್ಛಾಶಕ್ತಿಯ ಮೂಲಕ ಚಲಿಸುತ್ತೆ, ಅದರಂತೆ ಕಾರ್ಯನಿರ್ವಹಣೆ ಮಾಡುತ್ತೆ. ಸುದರ್ಶನ ಚಕ್ರವನ್ನು ಚಿಂತನೆಯಿಂದ ಮಾತ್ರ ನಿಯಂತ್ರಣ ಮಾಡಬಹುದು. ಸುದರ್ಶನ ಚಕ್ರವು ಅಪಾರವಾದ ಆಧ್ಯಾತ್ಮಿಕ ಮತ್ತು ಅತೀಂದ್ರಿಯ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ. ಈ ಚಕ್ರವು ನಿರಂತರ ಚಲನೆಯಲ್ಲಿ ಇರುತ್ತೆ. ಸುದರ್ಶನ ಚಕ್ರ ತಪ್ಪು ಮಾಡಿದವರನ್ನ ಯಾವುದೇ ಕಾರಣಕ್ಕೂ ಸಂಹಾರ ಮಾಡದೆ ಬಿಡುವುದಿಲ್ಲ. ಸುದರ್ಶನ ಚಕ್ರವು ಮನಸ್ಸು ಮತ್ತು ಆಲೋಚನೆಯ ಶಕ್ತಿಯನ್ನು ಹೊಂದಿದೆ. ಅದು ಬೆರಳನ್ನು ಬಿಟ್ಟ ನಂತರ ಹಿಂತಿರುಗಿ ನೋಡುವುದಿಲ್ಲ. ಸುದರ್ಶನ ಚಕ್ರವು ಶತ್ರುಗಳ ಬೆನ್ನಟ್ಟಿ ಅವರನ್ನ ನಾಶ ಮಾಡುತ್ತದೆ. ತನ್ನ ಕಾರ್ಯವನ್ನು ಸಂಪೂರ್ಣಗೊಳಿಸದೆ ಸುದರ್ಶನ ಚಕ್ರ ಎಂದಿಗೂ ಕೂಡ ಹಿಂದಿಗೆ ವಾಪಸ್ ಬರುವುದಿಲ್ಲ. ಸುದರ್ಶನ ಚಕ್ರದ ಕೋಪದಿಂದ ತಪ್ಪಿಸಿಕೊಳ್ಳಲು ಯಾವುದೇ ಮಾರ್ಗವಿಲ್ಲ. ಶತ್ರುಗಳು ಓಡುವುದನ್ನು ನಿಲ್ಲಿಸಿ ಚಕ್ರಕ್ಕೆ ಶರಣಾಗುವುದು ಒಂದೇ ಆಯ್ಕೆಯಾಗಿರುತ್ತೆ. ಭಗವಾನ್ ವಿಷ್ಣು ನಾವು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿದಾಗ ಮಾತ್ರ ರಕ್ಷಣೆಗೆ ಬರುತ್ತಾನೆ. ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಸುದರ್ಶನ ಚಕ್ರವನ್ನು ಹೊಂದಿದ್ದನಂತೆ. ಅದು ವಿಷ್ಣುವಿನ 8ನೇ ಅವತಾರವಾಗಿದ್ದು, ಅಗ್ನಿದೇವರಿಂದ ಈ ಶಕ್ತಿಶಾಲಿ ಆಯುಧವನ್ನು ಭಗವಾನ್ ವಿಷ್ಣು ಪಡೆದುಕೊಳ್ತಾನೆ. ಮಹಾನ್ ಋಷಿ ಪರಶುರಾಮನು ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ಹೇಗೆ ಕರಗತ ಮಾಡಿಕೊಳ್ಳಬೇಕೆಂದು ಕಲಿಸಿದ್ದನು ಎಂದು ಹೇಳಲಾಗ್ತದೆ. ಪುರಾಣಗಳಲ್ಲಿ ವಿಷ್ಣು ಸುದರ್ಶನ ಚಕ್ರವನ್ನು ಹೊಂದಿರಲಿಲ್ಲ ಎಂದು ಹೇಳಲಾಗುತ್ತೆ. ದೇವತೆಗಳಿಗೆ ರಾಕ್ಷಸರು ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾಗ ದೇವತೆಗಳು ಸಹಾಯಕ್ಕಾಗಿ ವಿಷ್ಣುವಿನ ಬಳಿ ಬರುತ್ತಾರೆ. ಆಗ ರಾಕ್ಷಸರನ್ನು ಸೋಲಿಸಲು ಅವನಿಗೆ ಸಂಪೂರ್ಣ ಶಕ್ತಿ ಇದೆ ಎಂದು ಖಚಿತವಾಗಿರದ ಕಾರಣ ವಿಷ್ಣು ಶಿವನನ್ನು ಪ್ರಾರ್ಥಿಸುತ್ತಾರೆ. ಸಾವಿರಾರು ವರ್ಷಗಳಿಂದ ಶಿವನನ್ನು ಪ್ರಾರ್ಥಿಸಿದಾಗ ವಿಷ್ಣುವಿನ ಭಕ್ತಿಯಿಂದ ಸಂತಸಗೊಂಡ ಶಿವನು ಅಸುರರನ್ನು ಸೋಲಿಸುವ ವರವನ್ನು ದಯಪಾಲಿಸ್ತಾರೆ. ನಂತರ ಶಿವನು ವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ಅರ್ಪಿಸ್ತಾರೆ. ಅಂದಿನಿಂದ ವಿಷ್ಣು ತನ್ನ ಎಲ್ಲ ಅವತಾರಗಳಲ್ಲಿ ಸುದರ್ಶನ ಚಕ್ರವನ್ನು ತನ್ನ ಬಲದೋರು ಬೆರಳಿನಲ್ಲಿ ಹಿಡಿದುಕೊಳ್ತಾರೆ. ವಿಷ್ಣುವಿನ ಸುದರ್ಶನ ಎಂದು ಕರೆಯಲು ಕಾರಣ ಏನು ಅಂತ ನೋಡೋಕ್ಕೋದ್ರೆ, ಸುದರ್ಶನ ಚಕ್ರವು ಶಕ್ತಿಯ ಸಂಕೇತವಾಗಿದ್ದು ದುಃಖಕ್ಕೆ ಕಾರಣವಾಗುವ ಯಾವುದೇ ದುಷ್ಟ ಶಕ್ತಿಗಳನ್ನು ನಾಶ ಮಾಡಲು ಗುರಾಣಿಯಾಗಿ ಕೆಲಸ ಮಾಡುತ್ತದೆ. ಸುದರ್ಶನ ಚಕ್ರದ ಪ್ರಬಲ ಗುಣ ಅಂದರೆ ಪಾಪಗಳ ನಾಶ. ಸುದರ್ಶನ ಬೇರೆ ಯಾರೂ ಅಲ್ಲ, ಅವನೇ ಭಗವಾನ್ ಶ್ರೀ ವಿಷ್ಣು. ಪ್ರಬಲ ಮತ್ತು ಅವಿನಾಶಿಯಾದ ಸುದರ್ಶನ ಚಕ್ರವನ್ನು ಚಲಾಯಿಸುವುದರಿಂದ ವಿಷ್ಣುವನ್ನು ಸುದರ್ಶನ ಎಂದು ಕರೆಯಲಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸುದರ್ಶನ ಚಕ್ರದ ಹಿನ್ನೆಲೆ ಮಹತ್ವವನ್ನು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನು ಕಾಮೆಂಟ್ ಮಾಡುವ ಮೂಲಕ ತಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.